ನಾವಿವಾಗ ರಸ್ತೆ ಮಧ್ಯೆ ಅಂದರೆ ಹೈದರಾಬಾದಿಂದ ಹೊರಡಬೇಕಾದ್ರೆ ನಾಗ್ಪುರ ಹೈವೇಯಲ್ಲಿ ರಸ್ತೆ ಮಧ್ಯೆ ಟಿಫನ್ ಮಾಡೋಣ ಅಂತ ಸೈಡ್ಗೆ ಹಾಕಿದ್ವಿ. ತುಂಬ ಜನ ತಿಂತಾಯಿದ್ರು. ಸೊ ಚೆನ್ನಾಗಿರುತ್ತೆ ಅನ್ನೋ ಒಂದು ಆಸೆ ಇಟ್ಕೊಂಡು ಬಂದಿದ್ದೀವಿ. ಏನು ಟಿಫನ್ ಇರುತ್ತೆ ಬನ್ನಿ ನೋಡೋಣ. ಇಡ್ಲಿ ವಡೆ ತಗೊಂಡ ಪರಾಮು.
ಏನೋ ಇಡ್ಲಿ ಇಡ್ಲಿ
ವಡೆ ವಡೆ ಹಾಕಿ ತಗೊಳ ನವೀನ್. ನೋಡ್ತಾ ಇರ್ಬೋದು ಇಡ್ಲಿ ವಡೆ. ಬಟ್ ಈ ಕಡೆ ಸಾಂಬಾರ್ ಸಿಗಲ್ಲ, ಓನ್ಲಿ ಚಟ್ನಿ ಮಾತ್ರ ಹಾಕಿದ್ದಾರೆ. ಇಡ್ಲಿಗೆ ಚಟ್ನಿ ಮಾತ್ರ ಇರುತ್ತೆ, ಸಾಂಬಾರ್ ಸಿಗಲ್ಲ.
ಚೆನ್ನಾಗಿತ್ತು.
ಚೆನ್ನಾಗಿತ್ತ? ಏನ್ ತಿಂದೆ ನೀನು?
ಬೋಂಡ.
ಬೋಂಡ, ಬೋಂಡ ದೋಸೆ.
ದೋಸೆ.
ದೋಸೆ ಬಗ್ಗೆ ಒಂದ್ ಮಾತಲ್ಲಿ ಹೇಳ್ಬೇಕಂದ್ರೆ?
ಇನ್ನೊಂದ್ಸತಿ ಟ್ರೈ ಮಾಡೋದು ಬೇಡ.
ಆ?
ಇನ್ನೊಂದ್ಸತಿ ತಿನ್ನೋದು ಬೇಡ.
ದೋಸೆನೇ ತಿನ್ನೋದ್ ಬೇಡ ಎಲ್ಲೂನು? ಯಾಕೆ?
ಸಿಹಿ ಸಿಹಿ.
ಸ್ವೀಟ್ ದೋಸೆನಾ? ಬೋಂಡ
ಬೋಂಡ.
ಚೆನ್ನಾಗಿತ್ತಾ? ಓಕೆ.
ಏನೋ ನವೀನ, ನಿನ್ ಗಂಟ್ಲೊಳಗಡೆ ಇಡ್ಲಿ
ಏನೋ ನಂಗೆ ಇಷ್ಟನೇ ಇಲ್ಲ ಇಡ್ಲಿ, ಆದ್ರೂ ತಿಂದೆ ಏನೋ ಅಂತ.
ಆದ್ರೂ ಸಾಂಬಾರ್ ಮೂರ್ ಸಾರಿ ಮೂರ್ ಸಾರಿ ಸಾಂಬಾರ್ ಕೇಳ್ತಾ ಇದ್ಯಾ?
ರೈಸ್ ಇಲ್ವಲ್ಲ, ಇನ್ನೇನ್ ಮಾಡೋದು, ಅದೇ ಅಡ್ಜಸ್ಟ್ ಮಾಡ್ಕೊಂಡು ತಿಂದೆ. ಸಾರು ನಾವು ಸಾಂಬಾರೇ ಕೊಡಲ್ಲ, ಚಟ್ನಿ ಮಾತ್ರ ಕೊಡ್ತಾವ್ರೆ. ನಂಗೆ ಇಡ್ಲಿನೇ ಇಡ್ಲಿನೇ ಇಷ್ಟ ಇಲ್ಲ, ಆದ್ರೂ ಏನು ಅಡ್ಜಸ್ಟ್ ಮಾಡ್ಕೊಂಡು ತಿಂದೆ.
ಬಟ್ ನಾನೊಂದು ಏನು ಹೇಳೋದು ಗೊತ್ತಾ ಸಜೆಷನ್ ನಿಮಗೆ, ನಾವು ಕರ್ನಾಟಕ ಬಿಟ್ಟು ಔಟ್ ಸೈಡ್ ಬಂದಾಗ ಅಷ್ಟೋ ಇಷ್ಟೋ the better Udupi ಹೋಟೆಲ್ಗಳು.
ಹಾ ಹಾ
ಹಾಂ, ಸಾಂಬಾರು ಸಿಗುತ್ತಲ್ಲಿ, ಡೆಫಿನೆಟಾಗಿ ಸಾಂಬಾರು ಸಿಗುತ್ತೆ.
ಉಡುಪಿ ಹೋಟ್ಲು ಅಲ್ಲಿ ಹೋಗ್ಬೇಕು. ಹ್ಮ್ ನೆಕ್ಸ್ಟು ಅಲ್ಲಿಗೆ ಹೋಗ್ಬೇಕು ಹೋಗ್ಬೇಕು
ಬಟ್ ನೀವು ನಾನ್ ವೆಜ್ ಲವರ್ ಆಯಿತು ಅಂದರೆ ನೀವು ಆರಾಮಾಗಿ ಹೈದರಾಬಾದಲ್ಲಿ ಈ ಕಡೆ ಎಲ್ಲ ಬಿರಿಯಾನಿ ಟ್ರೈ ಮಾಡ್ಬೋದು.
ತಿನ್ಬೋದು.
ಬಟ್ ನಾವು ವೆಜ್, ಪ್ಯೂರ್ ವೆಜ್ ಆಗಿರೋದ್ರಿಂದ ಅಷ್ಟೇ.
ಹೋಟ್ಲಿಗೆ ಹೋಗ್ಬೇಕು.
ಏನಪ್ಪ ಪರಮ್, ಇಡ್ಲಿ ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹಾ.
ನೀನು ಎಲ್ಲ ನಿಮ್ಮಮ್ಮ ಎಲ್ಲ ಚೆನ್ನಾಗಿಲ್ಲ ಬೇಡ ಅಂತ ರಿಟರ್ನ್ ಬಂದ್ರಲ್ಲ, ದೋಸೆ ತಿಂದ್ರಾ?
ಅವ್ರು ದೋಸೆ ತಿಂದ್ರು.
ದೋಸೆ ದೋಸೆ ಹೇಗಿತ್ರಿ?
ಡಬ್ಬಾ ತರ ಇತ್ತು.
ಡಬ್ಬಾ ಥರ ಇತ್ತು ನೋಡಿ. ಒನ್ ವರ್ಡ್ ರಿವ್ಯೂ, ದೋಸೆ ಹೇಗಿತ್ತು ಅಂದ್ರೆ ಡಬ್ಬಾ ಥರ ಇತ್ತು ಅಂತ ಹೇಳ್ತಾ ಇದ್ದಾರೆ. ಸರಿ, ಓಕೆ. ನೆಕ್ಸ್ಟ್ ನಾವಿವಾಗ ನಾಗ್ಪುರ್ ಹೈವೇಲಿ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ, ಇನ್ನೂ four four ninety kilometres Nagpur ಇದೆ. ಇವಾಗ ಪ್ರೆಸೆಂಟ್ ಟೈಮ್ ನೋಡ್ತಾ ಇದ್ದೀರಾ, nine thirty four nine thirty four ಆಗಿದೆ. ಎಷ್ಟು ಗಂಟೆಗೆ ಹೋಗ್ತೀವಿ ಗೊತ್ತಿಲ್ಲ, ಆರಾಮಾಗಿ ಹೋಗ್ತೀವಿ. ಯಾಕಂದರೆ ಇವತ್ತು ನಾವು ಕುಂಭಮೇಳಕ್ಕೆ ಹೋಯ್ತು ಅಂದರೆ ಇವತ್ತು ಕುಂಭಮೇಳಕ್ಕೆ ಹೋಗೋದಕ್ಕೂ ಆಗಲ್ಲ, ಯಾಕಂದ್ರೆ ಸಾವಿರದ ಇನ್ನೂರು ಕಿಲೋಮೀಟ್ರ್ ಇದೆ. ಬಟ್ ಸಾವಿರದ ಇನ್ನೂರು ಕಿಲೋಮೀಟ್ರ್ ನಾವು ಡೇ ನೈಟ್ travel ಮಾಡಿದ್ರು ಸಿಕ್ಕಾಪಟ್ಟೆ ಜನ ಇದೆ ಅಂತ ರಿಪೋರ್ಟ್ ಬರ್ತಾ ಇದ್ದಾರೆ.
ಸಿಕ್ಕಾಪಟ್ಟೆ ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವತ್ತೊಂದು ದಿನನೇ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಆಲ್ಮೋಸ್ಟ್ ಟೆನ್ ಕ್ರೋರ್ ಪೀಪಲ್ ಅಲ್ಲಿ ಹೋಗ್ತಾ ಇದ್ದಾರೆ ಕುಂಭಮೇಳ ಸ್ನಾನಕ್ಕೆ ಅನ್ನೋ ನ್ಯೂಸ್ ಇದೆ. ಆಲ್ರೆಡಿ ನಿನ್ನೆನೆ ನಿನ್ನೆ ರಾತ್ರಿ ಕಾಲು ತುಳಿತ ಆಗಿದೆ ಅನ್ನೋದು ನ್ಯೂಸ್ ಇದೆ. ಸೊ ಅದರಿಂದ ನಾವು ನಮ್ಮ ಕುಂಭಮೇಳಕ್ಕೆ ಹೋಗೋ ಪಯಣನ ಒಂದು ದಿನ ಅಥವಾ ಎರಡು ದಿನ ಮುಂದೂಡೋಣ ಅಂತ ಪ್ಲಾನ್ ಮಾಡಿಕೊಂಡು ಸ್ಲೋ ಆಗಿ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಹತ್ತು ಕೋಟಿ ಜನ ಅಲ್ಲಿದ್ದಾರೆ ಅಂದರೆ ತಮಾಷೆ ಮಾತಲ್ಲ, ನಿಮಗೆ ಗೊತ್ತಿರ್ಬೋದು. ಹತ್ತು ಕೋಟಿ ಜನ ಅಂದರೆ ಎಷ್ಟು ಕಾಲು ತುಳಿತ ಡೆಫಿನೆಟಾಗಿ ಆಗೇ ಆಗುತ್ತೆ. ಒಂದೇ ಸಲ ಅಷ್ಟು ಜನ ಬಂತು ಅಂದರೆ ಅಷ್ಟೊಂದು ಕೆಪಾಸಿಟಿ ಇದೆಯಾ ಅನ್ನೋದು ಡೌಟ್ ಆಗ್ತಾಯಿದೆ ನನಗೆ. ಸೊ ಅದಕ್ಕೋಸ್ಕರ ನಾವು ನಿಧಾನಕ್ಕೆ ಹೋಗೋಣ, ನಿಧಾನಕ್ಕೆ ರೀಚ್ ಆಗೋಣ, ಅರ್ಜೆಂಟ್ ಏನಿಲ್ಲ. ಸೊ ಯಾವುದೇ ಒತ್ತಡ ಇರೋದಿಲ್ಲ, ಇಲ್ಲ ಯಾವುದೇ ಒತ್ತಡಗಳು ಇಲ್ಲದೇ ಇರೋದ್ರಿಂದ ಆರಾಮಾಗಿ ಹೋಗೋಣ ಅಂತ ಫ್ಯಾಮಿಲಿ ಎಲ್ಲ ಡಿಸ್ಕಸ್ ಮಾಡಿ ಹೋಗ್ತಾ ಇದ್ದೀವಿ. ಯಾಕಂದರೆ ಇವತ್ತು ಅಮಾವಾಸ್ಯೆ ತುಂಬ ಜನ ಇರ್ತಾರೆ, ಮತ್ತು ಫೆಬ್ರವರಿ ಫು ಮೂರು ನಾಲ್ಕು ಕಂಟಿನ್ಯೂ ಎರಡು ದಿನ ಪುಣ್ಯ ಸ್ನಾನಗಳಿರೋದ್ರಿಂದ ಇವತ್ತಿಂದ ಜನ ಸಿಕ್ಕಾಪಟ್ಟೆ ಇರ್ತಾರೆ. ಬಟ್ ನಾವು ಇವತ್ತು ಕಳ್ಕೊಂಡು ಹೋಯ್ತವ್ರು ಪರವಾಗಿಲ್ಲ, ನಾಳೆ ನಾಳಿದ್ದು ಅಥವಾ ನಾಳಿದ್ದು ಹೋಯ್ತು ಅಂದರೆ ಒಂದು ರೇಂಜ್ಗೆ ಜನ ಸ್ವಲ್ಪ ಕಮ್ಮಿ ಇದ್ದರೆ ನಮಗೆ ಆರಾಮಿರುತ್ತೆ ಅಂತ.